ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ವಿದ್ಯಾರ್ಥಿ ವೇತನಗಳನ್ನ ನೀಡ್ತಾರೆ ಎಂಬುದರ ಕುರಿತು ಸ್ಪಷ್ಟವಾದಂತ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಎಷ್ಟು ವಿದ್ಯಾರ್ಥಿ ವೇತನ ಬರುತ್ತೆ ಎಂಬುದು ಕೂಡ ಈ ವಿಡಿಯೋದಲ್ಲಿ ಕ್ಲಾರಿಟಿ ಸಿಗ್ತಾ ಇದೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿದ್ಯಾರ್ಥಿ ವೇತನದ ಪ್ರತಿಯೊಂದು ಮಾಹಿತಿಯು ಕೂಡ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವಿದ್ಯಾರ್ಥಿಗಳಿಗಾಗಿ ಇರ್ತೈತಿ. ಆದ ನಂತರ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಇಲ್ಲಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳಿಗೆ ನೋಡೋದಾದ್ರ ಎಷ್ಟೆಷ್ಟು ವಿದ್ಯಾರ್ಥಿ ವೇತನ ನೀಡ್ತಾರ ಅಂತ ನೋಡೋದಾದ್ರ, ಇಲ್ಲಿ 1ರಿಂದ 5ನೇ ತರಗತಿ ಓದ್ತಿರುವಂತಹ ಬಾಲಕರಾಗಿದ್ರೆ 1000, ಬಾಲಕಿಯರಾಗಿದ್ರೆ 1100 ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನ ನೀಡ್ತಾರೆ. ಹಾಗೆ 6ರಿಂದ 7ನೇ ತರಗತಿ ಓದ್ತಾ ಇದ್ರೆ, 6ನೇ ತರಗತಿ ಮತ್ತು 7ನೇ ತರಗತಿ ಓದ್ತಾ ಇದ್ರೆ ಬಾಲಕರಿಗೆ 1150 ರೂಪಾಯಿ ಮತ್ತು ಬಾಲಕಿಯರಿಗೆ 1250 ರೂಪಾಯಿಗಳನ್ನ ನೀಡ್ತಾರೆ. ಇನ್ನು 8ನೇ ತರಗತಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಬಾಲಕರಿಗೆ 1250 ರೂಪಾಯಿ ಮತ್ತು ಬಾಲಕಿಯರಿಗೆ 1350 ರೂಪಾಯಿಗಳನ್ನ ವಿದ್ಯಾರ್ಥಿ ವೇತನವನ್ನಾಗಿ ನೀಡ್ತಾ ಇದ್ದಾರೆ. ನೀವು ವಿದ್ಯಾರ್ಥಿ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದ ಅವರಾಗಿರ್ಬೇಕು. ಸಪರೇಟ್ ವೆಬ್ಸೈಟ್ ಆಗಿರುವುದರಿಂದ ಇಲ್ಲಿ ಕೇವಲ ಪರಿಶಿಷ್ಟ ಜಾತಿ ಅಂತ ಹೇಳಿ ಮಾತ್ರ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಎರಡು ವರ್ಗಕ್ಕೂ ಕೂಡ ಸೇಮ್ ವಿದ್ಯಾರ್ಥಿ ವೇತನವನ್ನ ನೀಡ್ತಾರೆ. ಇನ್ನು ರಾಜ್ಯ ಸರ್ಕಾರವು 1ರಿಂದ 8ನೇ ತರಗತಿಯ ವಾರ್ಷಿಕ ಮಿತಿ 6 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಇನ್ನು ಮೆಟ್ರಿಕ್ ಪೂರ್ವದಲ್ಲಿ 9 ಮತ್ತು 10ನೇ ತರಗತಿಯಲ್ಲಿ ನೋಡೋದಾದ್ರೆ 10ನೇ ತರಗತಿ 9 ಮತ್ತು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವಂತಹ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳು ಸರದಿ ಕಾರ್ಯಕ್ರಮದಡಿಯಲ್ಲಿ ವಿದ್ಯಾರ್ಥಿ ವೇತನ ಪಡೆಯಲು ಅರ್ಹರಿರ್ತಾರೆ. ಸದರಿ ಕಾರ್ಯಕ್ರಮವನ್ನ ಕೇಂದ್ರ ಸರ್ಕಾರ ಒದಗಿಸುವ ಅನುದಾನದಲ್ಲಿ ಅನುಷ್ಠಾನ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಷರತ್ತುಗಳು: ನೀವು 9 ಮತ್ತು 10ನೇ ತರಗತಿ ಓದ್ತಾ ಇರಬೇಕು, ಕುಟುಂಬದ ವಾರ್ಷಿಕ ಆದಾಯವು 2.5 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಇಲ್ಲಿ ಎಷ್ಟು ವಿದ್ಯಾರ್ಥಿ ವೇತನ ನೀಡ್ತಾರ ಅಂತ ನೋಡೋದಾದ್ರೆ, ನೀವು 9 ಅಥವಾ 10ನೇ ತರಗತಿ ಓದ್ತಾ ಇದ್ರೆ ಡೇ ಸ್ಕಾಲರ್ ಆಗಿದ್ರೆ 3500 ರೂಪಾಯಿಗಳನ್ನ ನೀಡ್ತಾರೆ. ಹಾಸ್ಟೆಲರ್ ಅಂತ ಆದ್ರೆ ನೀವು 7000 ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನ ನೀಡ್ತಾರೆ. DBT portal ಮೂಲಕ ಮೊತ್ತವನ್ನ ನೇರವಾಗಿ ಅವರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ತಾರೆ. ಇನ್ನು ಅದೇ ರೀತಿಯಾಗಿ ಅನೈರ್ಮಲ್ಯ ವೃತ್ತಿಯಲ್ಲಿ ತೊಡಗಿರುವ ಪೋಷಕರ ಮಕ್ಕಳಿಗೆ ಅಂತೇಳಿ 9 ಮತ್ತು 10ನೇ ತರಗತಿ ಓದ್ತಾ ಇದ್ರೆ 3500 ರೂಪಾಯಿಗಳು ಡೇ ಸ್ಕಾಲರ್. ಹಾಸ್ಟೆಲ್ ಆದ್ರೆ 8000 ರೂಪಾಯಿಗಳನ್ನ ಅವರಿಗೆ ನೇರವಾಗಿ ಬ್ಯಾಂಕ್ ಖಾತೆಗಳಿಗೆ ನೀಡ್ತಾ ಇದ್ದಾರೆ. ಇನ್ನು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಬಗ್ಗೆ ನೋಡೋದಾದ್ರೆ, ಇಲ್ಲಿ ನೀವು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಆಗಿರ್ಬೇಕಾಗತ್ತೆ. ಕುಟುಂಬದ ವಾರ್ಷಿಕ ಆದಾಯ 2.5 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಅರ್ಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಕೋರ್ಸುವಾರು ಕಾಲೇಜುಗಳಿಗೆ ಪಾವತಿಸಬೇಕಾದ ಮರುಪಾವತಿಸಲಾಗದ ಕಡ್ಡಾಯ ಶುಲ್ಕಗಳ ಜೊತೆಗೆ ನಿರ್ವಹಣಾ ಭತ್ಯೆಯನ್ನ ಇಲಾಖೆಯ ವತಿಯಿಂದ ಮಂಜೂರು ಮಾಡಲಾಗುವುದು ಅಂತ ಹೇಳಿದ್ದಾರೆ. ಇಲ್ಲಿ ಯಾವ ಶುಲ್ಕಗಳನ್ನ ನಿಮ್ಗೆ ನೀಡ್ತಾರ ಅಂತ ನೋಡೋದಾದ್ರೆ, ಒಂದನೇದು ಬೋಧನಾ ಶುಲ್ಕ ಆಗಿರ್ಬೋದು, ಪರೀಕ್ಷಾ ಶುಲ್ಕ ಆಗಿರ್ಬೋದು, ಪ್ರಯೋಗಾಲಯ ಶುಲ್ಕ ಆಗಿರ್ಬೋದು, ಪ್ರವೇಶ ಶುಲ್ಕ, ಗ್ರಂಥಾಲಯ ಶುಲ್ಕ, ಸ್ಟಡಿ ರೂಮ್ ಶುಲ್ಕ, ಮ್ಯಾಗಝಿನ್ ಮತ್ತು ಕ್ಯಾಲೆಂಡರ್ ಶುಲ್ಕ, ವಿಶ್ವವಿದ್ಯಾಲಯ ಶುಲ್ಕ, ಅಭಿವೃದ್ಧಿ ಶುಲ್ಕ, ಇತರ ಶುಲ್ಕಗಳಾಗಿ ನಿಮಗೆ 10 ರೀತಿಯಾದಂತಹ ಫೀ ರಿಂಬರ್ಸ್ಮೆಂಟ್ ಅಮೌಂಟ್ ಅನ್ನ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ತಾರೆ. ಇಲ್ಲಿ ಮೆಟ್ರಿಕ್ ನಂತರದ ಕೋರ್ಸ್ ಗಳನ್ನ ಗುಂಪುಗಳಾಗಿ ವಿಂಗಡಣೆ ಮಾಡಿ ಮೊದಲಿಗೆ ಗ್ರೂಪ್ 1 ಅಂತೇಳಿ, ಇದು ಸೇಮ್ OBC ಒಳಗೆ ಯಾವ ರೀತಿ ಇರುತ್ತಲ್ಲ ಇದು ಕೂಡ ಅದೇ ರೀತಿ ಇರುತ್ತೆ, ಆದ್ರೆ ಅಮೌಂಟ್ ಜಾಸ್ತಿ ಬರುತ್ತೆ. ಇಲ್ಲಿ ಡಿಗ್ರಿ, ಪೋಸ್ಟ್ ಗ್ರಾಜುಯೇಷನ್ ಲೆವೆಲ್ ಮತ್ತು ಪ್ರೊಫೆಷನಲ್ ಕೋರ್ಸ್ ಗಳನ್ನ ಓದ್ತಿರುವಂತ ವಿದ್ಯಾರ್ಥಿಗಳು ಡೇ ಸ್ಕಾಲರ್ ಆದ್ರೆ 7,000, ಹಾಸ್ಟೆಲರ್ ಆದ್ರೆ 13,500 ರೂಪಾಯಿಗಳು ನೀಡ್ತಾ ಇದ್ದಾರೆ. ಇದು ಗ್ರೂಪ್ 1 ಅಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ. ಗ್ರೂಪ್ 2ರಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಅಂದ್ರೆ others professional course leading to degree, diploma, certificate course ಗಳನ್ನು ಓದ್ತಿರುವಂತವರಿಗೆ ಡೇ ಸ್ಕಾಲರ್ ಆದ್ರೆ 6,500 ರೂಪಾಯಿಗಳು, ಹಾಸ್ಟೆಲರ್ ಆದ್ರೆ 9,500 ರೂಪಾಯಿಗಳನ್ನ ನೀಡ್ತಾ ಇದ್ದಾರೆ. ಇನ್ನು ಗ್ರೂಪ್ 3 ಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ graduation, post graduation courses not covered under group 1, group 2 ಅಂತೇಳಿ, ಅಂದ್ರೆ ನೀವು ಗ್ರೂಪ್ ಮೊದಲನೇ ಅಥವಾ ಗ್ರೂಪ್ ಎರಡನೇ ಇದರಲ್ಲಿ ಏನಾದ್ರೂ ಸೆಲೆಕ್ಷನ್ ಆಗ್ಲಿಲ್ಲ ಅಂದ್ರೆ ಗ್ರೂಪ್ 3 ಅಲ್ಲಿ ಸೆಲೆಕ್ಷನ್ ಆದ್ರೆ ಅಂದ್ರೆ ನಿಮ್ಗೆ ಡೇ ಸ್ಕಾಲರ್ ಆದ್ರೆ 3,000, ಹಾಸ್ಟೆಲರ್ ಆದ್ರೆ 6,000 ರೂಪಾಯಿಗಳನ್ನ ನೀಡ್ತಾರೆ. ಇನ್ನು ಗ್ರೂಪ್ 4 ಅಂತೇಳಿ, ಗ್ರೂಪ್ 4 ಅಂತ ಯಾವ ಅಂದ್ರೆ ಆಲ್ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್, 10ನೇ ತರಗತಿ ನಂತರದ ಎಲ್ಲಾ ವಿದ್ಯಾರ್ಥಿಗಳು, ಅಂದ್ರೆ ಗ್ರೂಪ್ 1, ಗ್ರೂಪ್ 2, ಗ್ರೂಪ್ 3ರಲ್ಲಿ ಏನಾದ್ರೂ ಆಯ್ಕೆ ಆಗ್ಲಿಲ್ಲ ಅಂದ್ರೆ ಗ್ರೂಪ್ 4 ಅಲ್ಲಿ ನಿಮ್ಮನ್ನ ಖಂಡಿತವಾಗಿ ಆಯ್ಕೆ ಮಾಡಿ ನಿಮ್ಗೆ ಡೇ ಸ್ಕಾಲರ್ ಆದ್ರೆ 2,500 ರೂಪಾಯಿಗಳು ಮತ್ತು ಹಾಸ್ಟೆಲರ್ ಆದ್ರೆ ನಿಮ್ಗೆ 4,000 ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಇಲ್ಲಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳ ಮಾಸಿಕ ಭೋಜನ ವೆಚ್ಚ ದರ 1,750 ರೂಪಾಯಿ ಆಗಿರ್ತೈತೆ ಅಂತ ಕೂಡ ಅವರು ಹೇಳಿದ್ದಾರೆ. ಇನ್ನು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ಕೂಡ ನೀಡ್ತಾ ಇದ್ದಾರೆ. ಪ್ರೋತ್ಸಾಹ ಧನಕ್ಕೆ ಸಂಬಂಧಪಟ್ಟಂತೆ ನೋಡಬಹುದು, SLC ಉತ್ತೀರ್ಣರಾದಂತವರಾಗಿರ್ಬೋದು, PUC ಉತ್ತೀರ್ಣರಾದಂತವರಾಗಿರ್ಬೋದು, ಡಿಗ್ರಿ ಅಥವಾ ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ ಉತ್ತೀರ್ಣರಾದಂತವರು ಕೂಡ ನೀಡ್ತಾ ಇದ್ದಾರೆ. ಇಲ್ಲಿ SLC ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಪ್ರಥಮ ಪ್ರಯತ್ನದಲ್ಲಿ ಪಾಸಾದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಂತ ಹೇಳಿ, ಅಂದ್ರೆ ಇಬ್ಬರಿಗೂ ಕೂಡ ನೀಡ್ತಾ ಇದ್ದಾರೆ. SC ಮತ್ತು ST ವರ್ಗದ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಶೇಕಡ 60ರಿಂದ 75ರ ಒಳಗೆ, ಅಂದ್ರೆ ಶೇಕಡ 60ಕ್ಕಿಂತ ಹೆಚ್ಚು, ಶೇಕಡ 75ಕ್ಕಿಂತ ಕಡಿಮೆ ಅಂಕಗಳನ್ನ ಯಾವ ವಿದ್ಯಾರ್ಥಿಗಳು ಪಡೆದಿರ್ತೀರಲ್ಲ ಅವರಿಗೆ 7,000 ರೂಪಾಯಿಗಳನ್ನ ನೀಡ್ತಾ ಇದ್ದಾರೆ. ಇದು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರೋದು ನಾನು. ಇನ್ನು ಶೇಕಡ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದಂತ ವಿದ್ಯಾರ್ಥಿಗಳಿಗೆ 15,000 ರೂಪಾಯಿಗಳನ್ನ ಪ್ರೋತ್ಸಾಹಧನವಾಗಿ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ನೀಡಲಾಗ್ತಾ ಇದೆ. ಇನ್ನು ಮೆಟ್ರಿಕ್ ನಂತರದ ಪ್ರೋತ್ಸಾಹಧನ ಬಗ್ಗೆ ನೋಡುವುದಾದ್ರೆ ನೀವೇನಾದ್ರೂ PUC ಅಥವಾ ಡಿಪ್ಲೊಮಾ ಉತ್ತೀರ್ಣರಾದ್ರೆ ಇದು SC ST ಇಬ್ಬರಿಗೂ ಕೂಡ ಬರ್ತಾ ಇದೆ, ಅನ್ವಯಿಸ್ತಾ ಇದೆ. PUC ಅಥವಾ ಡಿಪ್ಲೊಮಾ ಓದ್ತಾ ಇರುವಂತ ಪಾಸ್ ಆದಂತಹ ವಿದ್ಯಾರ್ಥಿಗಳಿಗೆ 20,000 ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಇನ್ನ ಪದವಿ ಓದ್ತಿರುವಂತವರಿಗೆ 25,000 ರೂಪಾಯಿಗಳು, ಸ್ನಾತಕೋತ್ತರ ಪದವಿ ಓದ್ತಿರುವಂತವರಿಗೆ 30,000 ರೂಪಾಯಿಗಳು, ವೃತ್ತಿಪರ ಪದವಿ ಓದ್ತಿರುವಂತವರಿಗೆ ಸಾರಿ ಅಂದ್ರೆ ಇವೆಲ್ಲ ಪಾಸ್ ಆಗಿರ್ಬೇಕಾಗತ್ತೆ ನೀವು. ಅಂದ್ರೆ ಪದವಿ ಪಾಸ್ ಆದಂತವರಿಗೆ 25,000, ಸ್ನಾತಕೋತ್ತರ ಪದವಿ ಪಾಸ್ ಆದಂತವರಿಗೆ 30,000, ವೃತ್ತಿಪರ ಪದವಿ ಪಾಸ್ ಆದಂತವರಿಗೆ 35,000 ರೂಪಾಯಿಗಳ ಪ್ರೋತ್ಸಾಹಧನವನ್ನ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಲಾಗ್ತಾ ಇದೆ. ಇಷ್ಟು ರೀತಿಯಾದಂತಹ ವಿದ್ಯಾರ್ಥಿ ವೇತನವನ್ನ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ SC ಮತ್ತು ST ವಿದ್ಯಾರ್ಥಿಗಳಿಗೆ ನೀಡ್ತಾ ಇದ್ದಾರೆ. ಇದು ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಮೂಲಕ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳಿಗೆ ನೀಡುವಂತಹ ವಿದ್ಯಾರ್ಥಿ ವೇತನದ ಮೊತ್ತದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಆಗಿರ್ತತಿ. ಜೊತೆಗೆ ಪ್ರೋತ್ಸಾಹಧನದ ಬಗ್ಗೆ ಕೂಡ ಮಾಹಿತಿ ಆಗಿರ್ತತಿ. ಪ್ರೋತ್ಸಾಹಧನದ ಕುರಿತು ಸಂಪೂರ್ಣವಾದಂತಹ ಮಾಹಿತಿಯನ್ನು ಒಳಗೊಂಡಂತೆ ಮತ್ತೊಂದು ವಿಡಿಯೋ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.